ಛೇ, ಈ ಸಂಜೆಯಿಂದ ಎಲ್ಲೆಲ್ಲೋ ಬಳಸ್ಕೊಂಡು ಬರಂಗಾಯ್ತು ನಾನು. ಇನ್ನು ಆ ರೋಡಲ್ಲಿ ಹೋದ್ರೆ ಅಲ್ಲೇ ಬಂದು ಕಾಟ ಕೊಡ್ತಾನೆ. ಅದಕ್ಕೆ ಈ ರೋಡಲ್ಲೇ ಹೋಗ್ಬೇಕು. ಯಾಕೆ ಹಿಂಗೆ ಕಾಟ ಕೊಡ್ತಾನೋ ಏನೋ. ಇದು ಕೊನೆನೇ ಇಲ್ವಾ ದೇವ್ರೇ? ಇವನಿಂದ ಹೆಂಗ್ ತಪ್ಪಿಸ್ಕೊಳ್ಳಿ? ಇವತ್ತೇನೋ ಆ ರೋಡ್ ಬಿಟ್ಬಿಟ್ಟು ಈ ಕಡೆ ಬಂದೆ, ನಾಳೆ ಅವನು ಈ ಕಡೆ ಬಂದ್ಬಿಟ್ರೆ ಏನು ಮಾಡೋದು? ಮೊದಲೇ ಸೈಕೋ ಥರ ಆಡ್ತಾವನೆ. ಭಯ ಬೇರೆ ಆಗ್ತಿದೆ. ತಂಗ ಮನೆಗೂ ಹೇಳೋಕ್ಕಾಗ್ತಿಲ್ಲ. ಅವ್ರಿಗೆ ಹೇಳಿದ್ರೆ ಸ್ಕೂಲಿಗೆ ಕಳ್ಸಲ್ಲ. ಏನಪ್ಪ ಮಾಡಲಿ? ಸದ್ಯ ಇವತ್ತು ಅವ್ನ ಕಾಟ ಇಲ್ಲ. ಹೆಂಗೋ ಈ ರೋಡಲ್ಲಿ ಬಂದಿದ್ದೀನಿ. ಅವನು ಅಲ್ಲಿ ಬಂದು ಕಾಯ್ತಾ ಇರ್ತಾನೋ ಏನೋ. ಬೇಗ ಬೇಗ ಮನೆಗೆ ಹೊರಟೋಗ್ಬಿಡ್ಬೇಕು. ಸ್ಕೂಲ್ ಬಿಡ್ತಲ್ಲ, ಇನ್ನೂ ಏನೋ ಭವ್ಯ ಬಂದೇ ಇಲ್ವಲ್ಲ ಈ ಕಡೆ. ಅವ್ರ ಅಪ್ಪನ ಜೊತೆ ಬೈಕಲ್ಲೇನಾದ್ರೂ ಹೊರಟೋದ್ಲಾ, ಇಲ್ಲ ಬೇರೆ ದಾರಿಲಿ ಹೊರಟೋದ್ಲಾ? ನಾನು ಬರ್ತೀನಿ ಅಂತ ಯಾವ ಕಡೆ ಹೋದ್ಲು? ಇಷ್ಟೊತ್ತಿಗೆ ಬರಬೇಕಿತ್ತು, ಇನ್ನೂ ಬಂದೇ ಇಲ್ಲ. ಅಲ್ಲಿ ಇನ್ನೊಂದು ದಾರಿಲಿ ಹೋಗಿ ನೋಡೋಣ. ಹಾಂ, ಆ ಕಡೆ ಏನಾದರೂ ಹೊರಟೋಗಿದ್ರೆ ಅಲ್ಲೇ ಹೋಗಿ ನೋಡೋಣ. ದೇವ್ರೇ, ಅವ್ನು ಇಲ್ಲಿ ಬರ್ದೇ ಇದ್ರೆ ಸಾಕು. ಓಹೋ, ದಾರಿ ಬದಲಾಯಿಸ್ಬಿಟ್ರೆ ನನಗೆ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ಹಾಯ್ ಭವ್ಯ. ನೀನಾ? ಎಸ್ ಬೇಬಿ, ನಾನೇ. ಯಾಕಿವತ್ತು ಈ ಕಡೆ ಹೊರಟಿದ್ಯಾ? ಏನು ಸಮಾಚಾರ? ಸ್ಕೂಲ್ ರೋಡಲ್ಲಿ ಬಿಟ್ಬಿಟ್ಟು ಇದು ಯಾವುದೋ ಈ ಕಡೆ ರೋಡಲ್ಲಿ ಬರ್ತಿದ್ಯಲ್ಲ. ಓಹೋ, ಅಲ್ಲಿ ನಾನು ಬರ್ತೀನಿ ಅಂತನಾ? <laughs> ಏನು ಬೇಬಿ ನೀನು, ನಿನ್ಗೋಸ್ಕರ ಆ ರೋಡಿಂದ ಈ ರೋಡಿಗೆ ಬರಲ್ವಾ ನಾನು? ದಡ್ಡಿ ದಡ್ಡಿ ನೀನು. ಸಂಜು, ಯಾಕೋ ಪ್ಲೀಸ್ ದಾರಿಗೆ ಅಡ್ಡ ಬರ್ಬೇಡ. ನಾನು ನಿನ್ಗೆ ಏನು ದ್ರೋಹ ಮಾಡಿದ್ದೀನಿ? ಏನು ದ್ರೋಹನ? ಅವತ್ತು ನಿಮ್ಮ ಮನೆಗೆ ಬಂದಾಗ ನನಗೆ ಕಪಾಳು ಕೊಡ್ದು ಚೆನ್ನಾಗಿ ಬೈದ್ ಕಳಿಸ್ದೆ. ನಿಮ್ಮ ಮನೆಯವರು ನಿಮ್ಮ ಅಮ್ಮ ಇದ್ರು ಅಂತ ನಾನು ಸುಮ್ಮನಾಗಿದ್ದೀನಿ. ಅವತ್ತು ಹತ್ತಿರೋ ಕಾಪದಲ್ಲಿ ತೆಗ್ದು ನಾನೊಂದು ಬಾರಿಸ್ಬೇಕಿತ್ತು. ಏನು ಮಾಡೋದು, ನಿಮ್ಮಮ್ಮ ಇದ್ರು ಅಂತ ಸುಮ್ಮನಾದೆ. ಆಯಿತು, ನನ್ನ ಮೇಲೆ ಕೋಪ ಇದೆಯಾ? ಇಲ್ಲೇ ಹೊಡೆದ್ಬಿಡು, ಎಷ್ಟು ಬೇಕಷ್ಟು ನನಗೆ ಹೊಡೆದ್ಬಿಡು. ಆದರೆ ನನಗೆ ಈ ರೀತಿ ಹಿಂಸೆ ಕೊಡಬೇಡ ಪ್ಲೀಸ್. ಓಹೋ, ಬೆಳಿಗ್ಗೆನೂ ಇದೇ ರೋಡಲ್ಲಿ ಬಂದಾ? ಬೆಳಿಗ್ಗೆನೂ ಬಂದಿದ್ದೆ ನೀನು ಹುಡ್ಕೊಂಡು. ನಾನೆಲ್ಲ ನಿಮ್ಮ ಅಪ್ಪನ ಜೊತೆ ಬೈಕಲ್ಲಿ ಹೊರಟೋಗ್ಬಿಟ್ಟಿದ್ಯಾ ಅನ್ಕೊಂಡೆ. ಬೆಳಿಗ್ಗೆನೂ ಇದೇ ರೋಡಲ್ಲಿ ಬಂದಿದ್ಯಾ ಅನ್ಸುತ್ತೆ. ಈಗಲೂ ಹಿಂಗೆ ಬರ್ತಿದ್ಯಾ? ನಾನು ಬಿಟ್ಬಿಡ್ತೀನಾ? ಯಾಕೋ, ನಿನ್ಗೇನು ಬೇಕು? ಯಾಕೆ ಹಿಂಗೆ ಟಾರ್ಚರ್ ಕೊಡ್ತಿದ್ಯಾ? ನೀನು ಹಿಂಗೆಲ್ಲ ಮಾಡ್ತಿದ್ರೆ ನಾನು ಸ್ಕೂಲ್ಗೆ ಹೋಗಲ್ಲ, ಓದೋದು ಇಲ್ಲ, ಹಂಗಾಗ್ಬೇಕಾಗತ್ತೆ. ಪ್ಲೀಸ್ ನನ್ನ ನನ್ನ ಪಾಡಕ್ಕೆ ಬಿಟ್ಬಿಡು ಸಂಜು. ಛೇ, ಯಾಕೆ ಬೇಬಿ, ಯಾವಾಗಲೂ ಬೇಜಾರಲ್ಲೇ ಇರ್ತೀಯಾ? ನೋಡು ಭವ್ಯ, ನಾ ಲವ್ ಮಾಡ್ತಿದ್ದೀನಿ ಅಂತ ಹೇಳು, ಅವಾಗ ನಾವಿಬ್ರು ಚೆನ್ನಾಗಿರ್ಬೋದು. ನಿಮ್ಗೆ ಯಾವ ಕಾಟನೂ ಇರಲ್ಲ. ಮೊದ್ಲಿದ್ದಲ್ಲ ಹಂಗೆ ಫೋನಲ್ಲಿ ಮಾತಾಡ್ಕೊಂಡು ಹೊರಗಡೆ ಸುತ್ತಾಡ್ಕೊಂಡು ಆರಾಮಾಗಿರೋಣ. ಅವಾಗ ನೀನು ಚೆನ್ನಾಗಿ ಓದ್ಬೋದು. ಈ ಥರ ಡೈಲಿ ಬರಲ್ಲ. ಎಲ್ಲೋ ನೀನು ನೋಡ್ಬೇಕು ಅನ್ಸ್ದಾಗ ಬರ್ತೀನಿ. ಆದರೆ ಫೋನು ಮೆಸೇಜ್ ಮಾತ್ರ ಡೈಲಿ ಇರಬೇಕು. ಮೊದಲು ಎಷ್ಟು ಚೆನ್ನಾಗಿ ಮಾತಾಡ್ತಿದ್ಯೋ ಅದೇ ಥರ ಮಾತಾಡಬೇಕು. ಪ್ಲೀಸ್, ನನ್ನ ಹತ್ರ ಇವಾಗ ಫೋನ್ ಇಲ್ಲ. ನಮ್ಮ ಅಪ್ಪ ಅಮ್ಮ ಕಿತ್ಕೊಬಿಟ್ಟಿದ್ದಾರೆ. ನನಗೆ ಯಾರ ಫೋನು ಕೊಡಲ್ಲ. ಮೂ ಹೌದಾ? ಒಂದು ಫೋನ್ ಕೊಡ್ಸ್ಲಾ? ಕೀಪ್ಯಾಡ್ ಫೋನಾ? ನೀ ಮಾತಾಡೋಕ್ಕಾದ್ರೆ ಸಾಕು, ದೊಡ್ಡ ಫೋನ್ ಕೊಡ್ಸೋಕ್ಕಾಗಲ್ಲ. ಕೀಪ್ಯಾಡ್ ಕೊಡಿಸ್ತೀನಿ, ಅದರಲ್ಲೇ ಮಾತಾಡು. ಇಟ್ಕೊಂಡ್ರೆ ಯಾರಿಗೂ ಗೊತ್ತಾಗಲ್ಲ. ಓಕೆನಾ? ಓಕೆನಾ? ನೋಡು ಸಂಜು, ನಾನು ಸುಮ್ಮನೆ ಹೇಳ್ತಿಲ್ಲ, ನಿಜವಾಗ್ಲೂ ಹೇಳ್ತೀನಿ. ನೀನು ಇದೇ ರೀತಿ ಕಾಟ ಕೊಟ್ರೆ ನಮ್ಮ ಅಪ್ಪ ಅಮ್ಮಂಗೆ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಾನು ಸುಮ್ಮನೆ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡ. ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ನೀನು ಮತ್ತೆ ಸ್ಕೂಲ್ಗೆ ಹೋಗೋಕ್ಕಾಗಲ್ವಲ್ಲ? ಯಾಕೆ ಹೋಗಕ್ಕಾಗಲ್ಲ? ನೀನು ಕಾಟ ಇಲ್ಲ ಅಂದ್ರೆ ಹೋಗ್ತೀನಿ ನಾನು. ಮೊದಲು ಒಳಗಾಗ್ತಾರಲ್ಲ, ಪರವಾಗಿಲ್ಲ. ನಾನು ಸ್ಕೂಲ್ಗೆ ಹೋಗಿಲ್ಲ ಅಂದ್ರೆ ಪರವಾಗಿಲ್ಲ. ನೀನು ಇದೇ ರೀತಿ ಟಾರ್ಚರ್ ಕೊಡ್ತಿದ್ರೆ ನಮ್ಮ ಮನೇಲಿ ಹೇಳ್ತೀನಿ. ಸುಮ್ಮನೆ ನಿನ್ ಜೀವನ ಹಾಳು ಮಾಡ್ಕೋಬೇಡ. ನಿನ್ ದಾರಿ ನೀನು ನೋಡ್ಕೋ ಹೋಗು. ಅದು ಹೆಂಗಾಗುತ್ತೆ ಬೇಬಿ? ನಿನ್ನ ನಾನು ಎಷ್ಟು ಲವ್ ಮಾಡ್ತೀನಿ ಗೊತ್ತಾ? ನೀನು ಇಲ್ಲದೆ ನಾನು ಬದುಕಕ್ಕೆ ಆಗಲ್ಲ. ಏನಪ್ಪ, ಇಷ್ಟು ಲವ್ ಮಾಡೋ ಹುಡುಗನ ಜೊತೆ ಇರೋಕೆ ನಿನ್ ಕಷ್ಟನಾ? ತುಂಬ ಚೆನ್ನಾಗಿ ನೋಡ್ಕೋತೀನಿ ಬೇಬಿ. ಏಯ್, ಯಾಕೋ ಲವ್ ಮಾಡಿದ ತಕ್ಷಣ ಮದ್ವೆ ಆಗ್ಬೇಕು ಅಂತ ರೂಲ್ಸ್ ಇದೆಯಾ? ಎಷ್ಟು ಜನ ಲವ್ ಮಾಡಿ ಬ್ರೇಕಪ್ ಆಗಿಲ್ಲ? ಇಬ್ಬರೇ ನಾ ಪ್ರಪಂಚದಲ್ಲಿ ಲವ್ ಮಾಡಿರೋದು. ಮಾಡಿರೋರೆಲ್ಲ ಮದ್ವೆ ಆಗ್ಬಿಟ್ಟಿದಾರಾ?
ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ ಬೇಬಿ. ನಾನು ನಾನು ನಿನ್ನ ಲವ್ ಮಾಡಿದ್ದೀನಿ, ನಿನ್ನ ಬಿಟ್ಟು ಬೇರೆ ಯಾರನ್ನೂ ಲವ್ ಮಾಡಿಲ್ಲ, ಮಾಡೋದು ಇಲ್ಲ. ನನಗೆ ನೀನೇ ಬೇಕು. ನಿನಗೋಸ್ಕರ ಏನು ಮಾಡಬೇಕು ಹೇಳು, ಮಾಡ್ತೀನಿ. ನಿನಗೋಸ್ಕರ ನಾನು ಪ್ರಾಣ ಬೇಕಾದರೂ ಕೊಡ್ತೀನಿ.
ಓಹೋ, ಪ್ರಾಣ ಬೇಕಾದ್ರೂ ಕೊಡ್ತೀಯಾ? ಹಂಗಂದ್ರೆ ಮೊದಲು ಪ್ರಾಣ ಬಿಡು.
ಛೇ ಛೇ, ಅಷ್ಟೊಂದು ದಡ್ಡ ಅಲ್ಲ, ಸುಮ್ಮನೆ ಮಾತಿಗೆ ಹೇಳ್ದೆ. ನಾನು ಸತ್ತೋಗ್ಬಿಟ್ರೆ ನಿನ್ನ ಜೊತೆ ಇರೋರು ಯಾರು? ನಿನ್ನನ್ನು ಯಾರು ಚೆನ್ನಾಗಿ ನೋಡ್ಕೋತಾರೆ? ನಿನ್ನನ್ನು ಯಾರು ಇಷ್ಟಪಡ್ತಾರೆ ಬೇಬಿ, ಅಲ್ವಾ? ಅದೊಂದು ಬಿಟ್ಟು ಬೇರೆ ಏನಾದರೂ ಹೇಳು.
ಏನು ಹೇಳೋದು ನಿನ್ ತಲೆ? ನಿನ್ ಕಂಡ್ರೆ ಇಷ್ಟ ಇಲ್ಲ.
ಅದೇ ಯಾಕೆ?
ಯಾಕೆ ಯಾಕೆ ಇಷ್ಟಪಡಬೇಕು? ಏನಿದೆ, ಒಂದು ಕೆಲಸ ಇದೆ ನಿನ್ನ ಹತ್ರ? ಒಂದೊಳ್ಳೆ ಮನೆ ಇಲ್ಲ. ನಿಮ್ಮ ಮನೆ ನೋಡಿದ್ದೀನಿ ಹೆಂಗಿದೆ ಅಂತ, ಒಳ್ಳೆ ಗುಡಿಸ್ಲು ತರ ಇದೆ. ನಾಚಿಕೆ ಆಗಲ್ವಾ ನಿನ್ಗೆ? ಚೆನ್ನಾಗಿ ನೋಡ್ಕೋತೀನಿ ಹಂಗೆ ಹಿಂಗೆ ಅಂತೀಯಲ್ಲ, ಹೆಂಗ್ ಚೆನ್ನಾಗಿ ನೋಡ್ಕೋತೀಯಾ? ಕನ್ನಡ್ಕ ಒಂದು ಹಾಕೊಂಡು ಸ್ಟೈಲ್ ಆಗಿ ತಿರ್ಕೆ ಶೋಕೆ ಮಾಡ್ತೀಯಾ. ಅದೊಂದು ಬಿಟ್ಟು ಬೇರೆ ಏನೈತೆ ನಿನ್ನ ಹತ್ರ?
ಬೇಬಿ.
ಏನೋ ಬೇಬಿ? ಮತ್ತೆ ಹೇಳ್ತಿದ್ದೀನಿ ಕೇಳು. ನಿನ್ ಯಾಕೆ ಇಷ್ಟ ಇಲ್ಲ ಅಂದ್ರೆ, ನಿನ್ಗೊಂದೊಳ್ಳೆ ಮನೆ ಇಲ್ಲ, ಒಂದೊಳ್ಳೆ ಕೆಲಸ ಇಲ್ಲ. ಒಳ್ಳೆ ಕೆಲಸ ಇರ್ಲಿ, ಕೆಲಸನೇ ಇಲ್ಲ. ಬೀದ್ ಬೀದಿ ಅಲಿತೀಯ. ನಿನ್ ಮೊಬೈಲ್ಗೆ ರೀಚಾರ್ಜ್ ಮಾಡ್ಸಕ್ಕೂ ದುಡ್ಡಿಲ್ಲ, ಅದಕ್ಕೂ ನಿಮ್ಮ ಅಮ್ಮನ ಹತ್ರ ಬೇಡ್ತೀಯ. ಇನ್ನು ನೀನು ನನ್ನ ಚೆನ್ನಾಗಿ ನೋಡ್ಕೋತೀಯಾ? ನಾಚಿಕೆ ಆಗಲ್ವಾ ಹಿಂಗ್ ಮಾತಾಡಕ್ಕೆ? ಹೆಂಗ್ ಚೆನ್ನಾಗಿ ನೋಡ್ಕೋತೀಯಾ ಹೇಳು, ಯಾವ್ದ್ರಲ್ಲಿ ಚೆನ್ನಾಗಿ ನೋಡ್ಕೋತೀಯಾ?
ಯಾಕೆ? ನಾನು ಕೆಲಸ ಮಾಡ್ತೀನಪ್ಪ. ನೀನು ಲವ್ ಮಾಡ್ತೀನಿ ಅಂತ ಆರಾಮಾಗಿ ನನ್ನ ಜೊತೆ ಮಾತಾಡ್ಕೊಂಡಿರು. ನಾನು ಕೆಲ್ಸಕ್ಕೆ ಹೋಗ್ತೀನಿ. ನಾನು ಲವ್ ಮಾಡಿಲ್ವಲ್ಲ, ಅದಕ್ಕೆ ಅಲಿತಾ ಇದ್ದೀನಿ, ಗೊತ್ತಾ?
ಓಹೋ, ಏನ್ ಓದ್ ದಬಾಕಿದ್ಯಾ ನಿನಗೆ ಬಂದು ಹೋದ ತಕ್ಷಣ ಕೆಲಸ ಕೊಡಕ್ಕೆ? ಏನ್ ಕೆಲಸ ಮಾಡ್ತೀಯಾ? ಏನ್ ಕೆಲಸ ಮಾಡಿದ್ರು ತಾನೇ ಹತ್ತು ಸಾವಿರ ಸಂಬಳ ಸಿಗುತ್ತೆ ನಿನ್ಗೆ ಅಷ್ಟೇ.
ಸಾಕಲ್ವಾ? ಅದಕ್ಕಿಂತ ಇನ್ನೇನು ಬೇಕು?
ನಿನ್ ಮುಖಕ್ಕೆ ಅಷ್ಟೇ ಸಾಕು ಬಿಡು. ಆದ್ರೆ ನನ್ಗಾಗಲ್ಲ. ನಮ್ಮನೆಲ್ಲ ನನ್ನ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಗೊತ್ತಾ? ಇನ್ನ ಲವ್ ಮಾಡಿ ಮದ್ವೆ ಆಗಕ್ಕಾಗತ್ತಾ? ಮನೇಲಿ ಬುದ್ಧಿ ಬೇಡ? ಹೇಳ್ತಿದ್ದೀನಿ ಅಂದ್ಮೇಲೆ ಅರ್ಥ ಮಾಡ್ಕೋಬೇಕು. ಒಂದ್ ಜೊತೆ ಕಾಲಿಗೆ ಚಪ್ಪಲಿ ತಗೊಳಕ್ ಯೋಗ್ಯತೆ ಇಲ್ಲ ನಿನ್ಗೆ. ಏನೋ ಹೋಗ್ಲಿ ಬಿಡು ಅಂತ ಸುಮ್ಮನೆ ಇದ್ರೆ ಲವ್ ಲವ್ ಅಂತ ಹಿಂದೆ ಬೀಳ್ತೀಯಾ? ಹೇಳೋ, ಏನ್ ಯೋಗ್ಯತೆ ಇದೆ ನಿನ್ಗೆ ನನ್ನ ಲವ್ ಮಾಡಕ್ಕೆ?
ಓಹೋ, ಲವ್ ಮಾಡ್ಬೇಕಂದ್ರೆ ದುಡ್ಡಿರ್ಬೇಕಾ?
ಹೌದು, ದುಡ್ಡೇ ಮುಖ್ಯ ನನಗೆ. ಏನಿವಾಗ ನಿನ್ನ ಹತ್ರ ದುಡ್ಡಿಲ್ಲ, ನೀನ್ ನನ್ನ ನೋಡ್ಕೊಳಕ್ಕಾಗಲ್ಲ, ಅದಕ್ಕೆ ನಾನು ನಿನ್ನ ಲವ್ ಮಾಡಲ್ಲ ಅಷ್ಟೇ. ಇವಾಗ ಅರ್ಥ ಆಯ್ತಾ ನಾನು ಯಾಕೆ ನಿನ್ನ ಲವ್ ಮಾಡಲ್ಲ ಅಂತಿದ್ದೀನಿ ಅಂತ?
ಏ, ಅದೆಲ್ಲ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ನೀನು ನನ್ನ ಲವ್ ಮಾಡಬೇಕು ಅಷ್ಟೇ.
ಏಯ್, ತಲೆ ಕೆಟ್ಟಿದ್ಯಾ? ನಾನು ಹೇಳೋದು ನಿಂಗೆ ಅರ್ಥ ಆಗ್ತಿಲ್ವಾ? ಹೆಂಗೋ ಹೆಂಗೋ ನೋಡ್ಕೋತೀಯಾ? ತಿರ್ಕೆ ನನ್ನ ಮಗನೇ, ಮೊಬೈಲ್ ಒಂದ್ ರೂಪಾಯಿ ಕಾಸಿಲ್ಲ, ನಿನ್ನ ಲವ್ ಮಾಡ್ಬೇಕಂತೆ, ಮದ್ವೆ ಆಗ್ಬೇಕಂತೆ. ಕನ್ನಡಿಲೋಗಿ ಮುಖ ನೋಡ್ಕೋ, ಮೂತಿಗೆ ಇಷ್ಟು ಬೆಂಕಿ ಹಾಕ. ಕನ್ನಡಕ ಬೇರೆ ಕೇಳು ನಿನ್ ಮೊಕ್ಕೆ. ನಾಚಿಕೆ ಆಗ್ಬೇಕು. ನಾನು ಇಷ್ಟು ಉಗಿತಾ ಇದ್ರು ಸುಮ್ಮನೆ ನಿಂತಿದ್ಯಲ್ಲ, ಏನು ಅನ್ಸಲ್ವಾ ನಿನ್ಗೆ? ನೋಡು, ನನಗೆ ದುಡ್ಡೇ ಮುಖ್ಯ. ನಾನು ದುಡ್ಡಿರೋರ್ನೇ ಲವ್ ಮಾಡೋದು, ದುಡ್ಡಿರೋರ್ನೇ ಮದ್ವೆ ಆಗೋದು. ನನಗೆ ನೀನು ಸೂಟ್ ಆಗಲ್ಲ, ನಿನಗೆ ನಾನು ಸೂಟ್ ಆಗಲ್ಲ. ನಿನಗೆ ಸೂಟ್ ಆಗೋಂಥ ಹುಡುಗಿನ ಏನೂ ಕೇಳದೆ ನಿನ್ ಪ್ರೀತಿನೇ ಮುಖ್ಯ ಅಂತಳಲ್ಲ, ಅವಳನ್ನ ಹೋಗಿ ಲವ್ ಮಾಡು, ಅವಳನ್ನ ಕಟ್ಕೋ, ನನಗೆ ತೊಂದರೆ ಕೊಡ್ಬೇಡ.
ಓಹೋ, ದುಡ್ಡಿಲ್ಲ ಅಂತ ಇವಾಗ ಗೊತ್ತಾಯ್ತಾ? ಅವಾಗ ಒಂದು ವರ್ಷ ಲವ್ ಮಾಡ್ದಲ್ಲ, ಅವಾಗ ಗೊತ್ತಿರ್ಲಿಲ್ವಾ?
ನನ್ನ ಕರ್ಮ, ಯಾಕಾರು ಲವ್ ಮಾಡಿದ್ನೋ. ಅವಾಗ ಬುದ್ಧಿ ಇಲ್ಲದೆ ಲವ್ ಮಾಡಿದೆ, ಅವಾಗ ಬುದ್ಧಿ ಬಂದಿದೆ ನನಗೆ. ನಿನ್ನೆಲ್ಲ ಯಾರನ್ನೂ ಲವ್ ಮಾಡಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಮಾತು ಕೊಟ್ಟಿದ್ದೀನಿ ನಾನು, ಚೆನ್ನಾಗಿ ಓದ್ತೀನಿ, ಯಾವ ಹುಡುಗರ ಸಹವಾಸನೂ ಹೋಗಲ್ಲ, ಯಾವ ಹುಡುಗರ ಜೊತೆನೂ ಮಾತಾಡಲ್ಲ ಅಂತ. ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬರಬೇಡ, ನಿನ್ ಜೀವನ ನೀನು ನೋಡ್ಕೊ ಹೋಗು. ಇಲ್ಲಾಂದ್ರೆ ನಾನು ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ನಿಂದ ಅತಿ ಆಯ್ತು ಅಂದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ, ಅರ್ಥ ಆಯ್ತಾ?
ಬೇಡ ಭವ್ಯ, ನನ್ನ ಕೋಪ ಬರ್ಸ್ಬೇಡ.
ಏನೋ ಏನೋ ಮಾಡ್ತೀಯಾ?
ನೀನು ನನ್ನ ಲವ್ ಮಾಡಲೇಬೇಕು, ಇಲ್ಲಾಂದ್ರೆ ನಿನ್ ಮುಂದೆನೆ ಚಾಕು ತಗೊಂಡು ಕತ್ ಕುಯ್ಕೋತೀನಿ.
ಯಪ್ಪ, ಏನ್ ಮನುಷ್ಯನ ನೀನು? ನಾನು ಇಷ್ಟೇ ಆದ್ರೂ ನಿನ್ಗೆ ಅರ್ಥ ಆಗ್ತಿಲ್ವಾ? ಇನ್ನು ಹೆಂಗ್ ಹೇಳ್ಬೇಕು ನಿನ್ಗೆ? ಥೂ,
ನಿಂತ್ಕೋ ಭವ್ಯ.
ಏಯ್ ಬಿಡು ಕೈಯ, ಕೈ ಬಿಡು. ಒಳ್ಳೆ ಮೆಂಟ್ಲು ಥರ ಆಡ್ಬೇಡ, ಕೈ ಬಿಡು. ನಾನು ಸುಮ್ಮನೆ ಇರಲ್ಲ ಆಮೇಲೆ.
ನೀನು ನನ್ನ ಲವ್ ಮಾಡ್ತೀನಿ ಅನ್ನೋವರೆಗೂ ನಾನು ಬಿಡಲ್ಲ ನಿನ್ನ.
ಥೂ, ಇಂದು ಒಂದು ಜನ್ಮನ ಯಾರು ಹುಡುಗಿ ಇಲ್ವಾ ನಿನ್ಗೆ? ನಿನ್ಗೆ ಯಾಕೆ ಹಿಂಗ್ ಕಾಟ ಕೊಡ್ತಾ ಇದ್ಯಾ?
ಇಲ್ಲ, ನಂಗೆ ನೀನೇ ಬೇಕು. ನಿನ್ನೆ ನನ್ನ ಮದುವೆ ಆಗೋದು. ನಾನು ಲವ್ ಮಾಡ್ತೀನಿ ಅಂತ ಹೇಳಲೇಬೇಕು, ನನ್ನ ಲವ್ ಮಾಡಲೇಬೇಕು.
ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಮರ್ಯಾದಿಂದ ಕೈ ಬಿಡು, ಇಲ್ಲ ಜನಕ್ಕೆ ಹೋಗಿ ಸೇರಿಸ್ತೀನಿ.
ಓಹೋ, ಜನಕ್ಕೆ ಹೋಗ್ತೀಯಾ? ಗೊತ್ತಾಗ್ಲಿ ಎಲ್ರಿಗೂ, ನಿಮ್ಮ ಅಪ್ಪ ಅಮ್ಮಗೂ ಗೊತ್ತಾಗ್ಲಿ, ಮನೇಲಿ ಕೂಡ ಹಾಕ್ತಾರೆ, ಓಕೆನಾ?
ಥೂ ಬಣ್ಣನ್ ಮಗ್ನೆ, ನಾನು ನಿನ್ನನ್ನ ಲವ್ ಮಾಡಿದ್ದು ಇಂಥ ಸೈಕೋ ನನ್ನ ಮಗ ಅನ್ಕೊಂಡಿದ್ದೀನ ನಿನ್ನ.
ಹಂಗೆ ಅನ್ಕೋ, ನೀನು ಇಲ್ಲ ನಾನು ಸತ್ತೋಗ್ತೀನಿ ಭವ್ಯ.
ಹೋಗ್ ಸಾಯಿ, ಹಾಗಾದ್ರು ನಂಗೆ ನೆಮ್ಮದಿ ಸಿಗುತ್ತೆ. ಮೊದಲು ನನ್ನ ಕೈ ಬಿಡು, ಎಲ್ಲರೂ ಹೋಗಿ ಸಾಯುವಂತೆ.
ಇಲ್ಲ, ಕೈ ಬಿಡಲ್ಲ ನಾನು. I love you ಅಂತ ಹೇಳು, ನಾನು ನಿನ್ನ ಲವ್ ಮಾಡ್ತಿದ್ದೀನಿ ಅಂತ ಹೇಳು, ಮೊದಲಿನ ಥರ ಚೆನ್ನಾಗಿರ್ತೀನಿ ಅಂತ ಹೇಳು, ಅವಾಗ ಕೈ ಬಿಡ್ತೀನಿ.
ಏಯ್ ಬಿಡೋ ಕೈನಾ, ಬಿಡೋ ಲೋಫರ್. ಎಷ್ಟು ಹೋದ್ರು ಮಾನ ಮರ್ಯಾದಿಲ್ವಲ್ಲ ನಿನಗೆ.
ನೀನೇನಾರು ಅನ್ನು, ಇವತ್ತು ಲವ್ ಮಾಡ್ತೀನಿ ಅನ್ನೋವರೆಗೂ ನಾನು ನಿನ್ನ ಕೈ ಬಿಡಲ್ಲ, ನಿನ್ನನ್ನು ಹೋಗಕ್ಕೆ ಬಿಡಲ್ಲ.
ಬಿಡೋ ಕೈನ ಮರ್ಯಾದೆಯಿಂದ.
ಏಯ್ ಯಾಕೋ ಹುಡ್ಗಿ ಕೈ ಹಿಡ್ಕೊಂಡಿದ್ಯಾ? ಬಿಡೋ ಕೈನಾ.
ನೀವ್ಯಾರಿಗೆ ಕೇಳಕ್ಕೆ? ಬಾಯಿ ಮುಚ್ಕೊಂಡು ಹೋಗಿ ನಿಮ್ಮ ಕೆಲಸ ನೋಡ್ಕೊಂಡು, ನಿಮ್ದೇನಿಲ್ಲಿ?
ಬೋಳಿ ಮಗನೇ, ಹುಡ್ಗಿ ಕೈ ಹಿಡ್ಕೊಂಡು ತಿರ್ಗಾ ನನಗೆ ಹೋಗುವಂತೀಯ? ಇಷ್ಟಲೇ ಧೈರ್ಯ ನಿನಗೆ? ಬುಡ್ಲಾಳು ಕೈಯ.
ನೋಡಿ, ನಾವಿಬ್ರು ಲವ್ವರ್ಸು.
ಇಲ್ಲ ಅಣ್ಣ ಇಲ್ಲ, ನನ್ನ ಮಗ ಲವ್ ಮಾಡು ಲವ್ ಮಾಡು ಅಂತ ಕಾಟ ಕೊಡ್ತಾನೆ, ಹುಸಿ ಕಾಟ ಕೊಡ್ತಾ ಇಲ್ಲ. ಕೈ ಬಿಡು ಅಂದ್ರೆ ಬಿಡ್ತಾ ಇಲ್ಲ. ರೋಡಲ್ಲಿ ಹೆಂಗ್ ಆಡ್ತಾನೆ ನೋಡಿ.
ಅಯ್ಯೋ ನಾಯಿ, ರೋಡಲ್ಲಿ ಹೆಣ್ಮಕ್ಳು ಓಡಾಡಂಗಿಲ್ವಾ? ಪೋಲಿ ಮುಂಡೆವಾ, ಬುಡ್ಲ ಕೈಯ, ಇಲ್ಲ ನಾಕ್ಬಿಡ್ತೀನಿ ನಿನಗೆ.
ಬಿಡೋ ಬಿಡೋ ನನ್ನ ಕೈಯ.
ಇಲ್ಲ, ಬಿಡಕ್ಕಿಲ್ಲ ನಾನು.
ಅಯ್ಯೋ ಲೋಪರ್, ಬಿಡೋಳು ಕೈನಾ, ಬಿಡು. ಏನೋ ಬಂದಿರೋದು ನಿಂಗೆ ಬರಬಾರ್ದು. ಪೊಲೀಸ್ ಗಿಟ್ ಕೊಡ್ತೀನಿ ತಡಿ ನೀನ. ಹೆಣ್ಮಕ್ಳು ಸ್ಕೂಲ್ಗೆ ಹೋಗಂಗಿಲ್ಲ ಬರಂಗಿಲ್ಲ, ನಿಂತ್ಕೊಬಿಡ್ತವೆ. ಪೋಲಿ ಮುಂಡೆ ತವ, ಹೋಗ್ ಮನೆಗೆ. ಆಮೇಲೆ ಇಲ್ಲೇ ಓಡಾಡ್ತಿರ್ತೀನಿ, ನಿನ್ ಕಣ್ಣು ಕಾಣಿಸ್ಕೊ ನೀನು ಬೇವರ್ಸಿ.
ಭವ್ಯ, ನೋಡ್ಕತೀನಿ ನೋಡ್ಕತೀನಿ ನಿನ್ನ.
ಏನಮ್ಮ ನೀನು, ಗೊತ್ತಾಗಲ್ವಾ ನಿನಗೆ? ಯಾಕೆ ಹಿಂಗೆ ಒಬ್ಬೊಬ್ಬಳೆ ಓಡಾಡ್ತೀಯಾ? ಈ ರೋಡಲ್ಲಿ ಯಾಕೆ ಬಂದಿದ್ಯಾ? ಸ್ಕೂಲ್ಗೆ ಹೋಗೋ ರೋಡ್ ಬಿಟ್ಬಿಟ್ಟು.
ಆ ರೋಡಲ್ಲಿ ಟಾರ್ಚರ್ ಕೊಡ್ತಿದ್ದ, ಅದಕ್ಕೆ ಈ ರೋಡಿಂದ ಹೋಯ್ತಾ ಇದೆ ಅವ್ನು ಬರೀಕಿಲ್ಲ ಅಂತ ಇಲ್ಗೂ ಬಂದ್ಬಿಟ್ಟವನೆ.
ಹೋಗಿ ಮೊದಲು ನಿಮ್ಮ ಅಪ್ಪ ಅಮ್ಮಂಗೆ ಹೇಳು, ಅವ್ರ ಕೈಲೇ ಬಿಡ್ಸ್ಕೊ ಸ್ಕೂಲ್ಗೆ. ಸುಮ್ಮನೆ ಇಲ್ಲಿ ನಡೆದಿತ್ತೆಲ್ಲ ಏನು ಹೇಳ್ದೆ ಇರಬೇಡ ನಿಮ್ಮ ಮನೆಗೆ, ಎಲ್ಲನೂ ಹೇಳು.
ಹ್ಞೂ ಸರಿ ಆಯ್ತು.
ಹೋಗು, ಜನ ಓಡಾಡೋ ಕಡೆ ಹೋಗು. ಜಾಸ್ತಿ ಜನ ಬರೀಕಿಲ್ಲ, ನಾನು ಬಂದಿದ್ದಕ್ಕೆ ಸರಿ ಹೋಯ್ತು. ಇಲ್ಲಾಂತಿದ್ರೆ ಹೋಗು ಹೋಗು ಮೊದಲು ನಿಮ್ಮ ಅಪ್ಪ ಅಮ್ಮಂಗೆ ಹೇಳು.
ಹ್ಞೂ ಸರಿ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.